ಶಿವ ಬರ್ತದನ ಹಳೆ ಮನೆಗಳನ್ನೆಲ್ಲ ಹೊಸ ಮನೆ ಮಾಡಿದವನಾರ ಅದಕ್ಕೆಂತರು. ಉಣೈ ನಮ್ಮ ಅಣ್ಣಂದ್ರೆ ಏನು ಅನ್ಕೊಂಡಿದ್ಯ ನೀನು? ಮಾ ಚಾಚಮ್ಮ.
ಯಾಕೆ ಕೊಟ್ಲೇನ ಕಾಸು? ಇದೇನು ಬರೀ ಕೈಗೆ ಬಂದಿದ್ದೀರಿ?
ನಾಳೆ ಕೊಚ್ಚಲಂತೆ. ಉಣಮ್ಮ, ನಾಳೆ ಕೊತ್ತಲಂತೆ.
ಅಯ್ಯ, ಯಾಕ್ರ ಬಿಟ್ಟಿದ್ದು? ಇಸ್ಕೊಂಬರಕ್ಕಾಗಿಲ್ಲ ಅವ್ನು ಕೊಡಲ್ಲ? ಕೊಡಂಗಿದ್ರೆ ಇಷ್ಟೊತ್ತಿಗೆ ಯಾವಾಗ ಕೊಡೋಳು?
ಇವತ್ತೊಂದಿನ ಬಿತ್ತಿರೋ, ನಾಳೆ ಓದ್ತಿಡಿ ತಿರ್ಗಾ ನಾವು.
ಕೊಡ್ತಾಳಂತೀಯಾ?
ಕೊರಿದ್ದೆ ಬಿರಲ್ಲ ಅಮ್ಮನ ಈ ಸಮತಿ ಕಲೀನ್ ನಾವು. ಇನ್ನೇನ್ ದುಡ್ಡು ಬಿರಲ್ಲಮ್ಮ ನಾವು ಈ ಸಮತ್ತಿಗೆ.
ಹ್ಞೂ ಸರಿ, ಹೋಗ್ರಿ, ಆಡ್ಕೊ ಹೋಗ್ರಿ. ನಾಳೆ ಇಸ್ಕೊಂಬಂದು ಕೊಡ್ಬೇಕು.
ಈ ಸಮಂತ ನಿನ್ನಂತ ಎರಡು ಕಾಸು ಕೊಡಕು.
ಯಾಕೆ ಎರಡು ಕಾಸು? ಹಾಂ.
ನಾನು ಕಾಮೆಂಟ್ ಕಾಮೆಂಟ್ ಹೋಯ್ಕು.
ಎರಡು ಕಾಮೆಂಟು?
ಅಮ್ಮ, ಇವಳು ನಮ್ಮಡಗಲ್ಲ ಇಚ್ಚಿಲ್ಲ, ಅದು ತಗೋಲಂತೆ. ಹ್ಞೂ, ಕಾಮೆಂಟ್ ಓತಲಂತೆ. ಅಲ್ಲಿ ABCD double TD ಎಲ್ಲ ಹಾಕೋತಾಳಂತೆ.
ಓಹೋ, ಇವಳು ಬಿತ್ರಿ. ಇವರೆಲ್ಲ ಓದ್ತಾ ಇರೋ ಮನುಷ್ಯರಲ್ಲ. ಚೈತನ್ಯ ರಾಮು.
ಮಾ, ಅದೆಲ್ಲ ತತ್ತ ಬೇಡ, ನಿನ್ ಬಾಯಿ ಮುಚ್ಚಂದು ಹೇಳ್ತಾ ಇರ್ತಾಳು.
ಓಹೋ, ಇವಳು ಓದ್ಬಿಟ್ಟು ದೊಡ್ಡ ಡಾಕ್ಟರ್ ಆಗ್ಬಿಡ್ತಾಳೆ.
ಮಾ, ನಾನು ಡಾಟಾ ಹೋಗೋದು. ಮಾ, ನಿನ್ ತಾತ ಅಮ್ಮ, ಎರಡು ಕಾಸು ಕೊಟ್ಟಿಲ್ಲ ಅಂದ್ರೆ ನಾನು ನಾಳೆ ಓದ್ತೀನಿ, ಇಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ.
ಹೋಗೆ, ಕೊಡ್ತೀನಿ.
ಅದಕ್ಕೆಂದ್ರು ನರಿ ಓನ, ಬಾ ಓನ. ಏ ತಾಳೆ, ನಮ್ಮ ಮನೆ ಹತ್ರಕ್ಕೆ ಹೋಗ್ ನರಿಯಾ. ಹ್ಞೂ, ನರಿ ನರಿ.
ಕೊಡ್ತಾಳೆ ಇವಳು ಸುಶೀಲಿ. ನಾನು ಹೋಗೋಣ ಅಂತಂದ್ರೆ ಯಾರೋ ನೋಡ್ತಾರೋ ನಮ್ಮ ಮಾವನ್ ಕೇಳ್ಬಿಟ್ರೆ ಅದೊಂದು ಭಾಷೆ. ಆ ಪಾಪ ನನ್ ಕಮ್ಮಿ ಆಗೋಣ ಬೇಕಾಗಿ ಹೇಳ್ಬಿಡ್ತಾನೆ ನಮ್ಮ ಮಾವನ್ಕ. ಒಳ್ಳೆ ಕತೆ ಆಯ್ತು. ಹೆಂಗನ ಮಾಡಿ ಇವ್ರಿಬ್ರ ಕೈಲಿ ವಸೂಲಾಕ್ಸ್ಬೇಕು ಅಮ್ಮ.
ನಿಂತ್ಕೊಬೇಕು, ಬಾಯಿ ಮುಚ್ಕೊಂಡು. ಅಮ್ಮ ತಿಮ್ಮ ಅಂದಿದ್ದಿ ಅಂದ್ರೆ ಬಾಯಳ್ಕ ಬೆಂಕಿ ಬಿಡ್ತೀನಿ ನೋಡ್ಕ. ಇವೇನೋ ತಿರ್ಗಾ ಬರ್ತಾವೆ ಕೈಗೆ ಬೀಸ್ಕೊಂಡು. ಶಾನ್ ಬೋಗ್ರು ಶಾನ್ ಬೋಗ್ರು ಅಂತಾರೆ. ಯಪ್ಪನ್ ತಿರ್ಗಾ ಬರ್ತಾನೆ ನಮ್ಮ ಮನೆ ಹತ್ರಕ.
ಅಮ್ಮವ್, ನಂಗೆ ತಿಳಿದಿರೋದು ಹೇಳ್ತಾ ಇದ್ದೀನಿ, ನನ್ನ ಮಾತು ಕೇಳು. ಅವ್ರ ಹತ್ರ ದುಡ್ಡು ಜಾಸ್ತಿನೇ ಅದಮ್ಮವ್. ಊರಾಗೆಲ್ಲ ಹೇಳ್ತಾರಲ್ಲ, ಯಪ್ಪನೇನೋ ನಿನ್ನ ಹತ್ರ ನಾಟಕ ಆಡ್ತಾವನೆ ನೋಡ್ಕಮ್ಮ. ಹ್ಞೂ, ನಾಟಕ ಆಡ್ತಾವನೆ, ಹುಷಾರು. ಆ ಊರಕ್ಕೆಲ್ಲ ಇವರೇ ಸಾವುಕಾರು, ಇವ್ರ ಮನೆಗೆ ಜಾಸ್ತಿ ದುಡ್ಡದೆ.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಲ್ಲ, ನಿಂತ್ಕೊಳ್ಳ. ಓ, ಅದೇನೋ ಪೇಪರ್ ಕೈಗೆ ಇಟ್ಕೊಂಡ್ ಬರ್ತಾವನೆ. ಆಯಪ್ಪನ ಹತ್ರ ದುಡ್ಡಿದ್ರೆ ನನ್ನ ಹತ್ರಕ್ಕೆ ಏನ್ಕ ಬರೋಣ? ಜಮೀನು ಅಡ್ವಿಗೆ ದುಡ್ಡು ಇಸ್ಕೊಂಡು ಹೋಗಕ್ಕ? ನಿಂತ್ಕೊಬೇಕು.
ಮೌ, ಏನೋ ಕಿತಾಪತಿ ಮಾಡ್ತಾವ್ರೆ ನೋಡ್ಕಮ್ಮ, ನನ್ನ ಮಾತು ಕೇಳು.
ನನ್ನ ಹತ್ರ ಈ ಬಂಗಾರಿ ಹತ್ರ ಕಿತಾಪತಿ ಉಳುಗಾಲ ಇರಲ್ಲ ಅಷ್ಟೇ ಅವ್ರಕ. ಮೋ, ಇದಾಗ ಮೋ ಹಿಂಗ್ ಕಟ್ಟಾಕಿದ್ಯಾ ನಿನ್ನ ಮಗನ? ಆ ನಿಮ್ಮೂರಾಗ ಬಚ್ಚಲ್ ಗುಣಿ ಬಸಕ್ ಹೋತಾನ, ಅದಕ್ಕ. ನಮ್ಮೂರಾಗ ಬಚ್ಚಲ್ ಗುಣಿಗೆ ಬಸಕ್ ಹೋತಾನೆ. ಹ್ಞೂ.
ಈಗಮ್ಮ ಬಂಗಾರಮ್ಮ, ಹ್ಞೂ, ನಮ್ಮದು ಜಮೀನು ಪತ್ರ ಕೇಳಿದ್ದಲ್ಲ, ಈಗಮ್ಮ ಪತ್ರ ಕೊಟ್ಟಿದ್ದೀನಿ, ನಂಗೊಂದಷ್ಟು ದುಡ್ಡು ಕೊಡಮ್ಮ.
ಹ್ಞೂ, ಕರೆಕ್ಟಾಗಿ ಅವೇನಪ್ಪ ಪತ್ರಿಗಳೆಲ್ಲ?
ಇವು ನಮ್ಮ ಅಪ್ಪನವ್ರ ಕಾಲವಮ್ಮ, ನಾವೇ ಬರ್ಸಿರೋದು ಪತ್ರ ನೋಡು ಬೇಕಾದ್ರೆ. ಹ್ಞೂ, ಇವೇನು ತಾಲೂಕು ಆಫೀಸ್ಗಳ ಇವಾಗ ನನಗೆ ಅವೆಲ್ಲ ಪತ್ರಗಳು, ಇವು ನಾವೇ ಬರ್ದಿರೋದು ಪತ್ರಗಳು. ಮುಂಚೆ ಸುತ್ತಮುತ್ತ ಊರವ್ರಿಗೆಲ್ಲ ನಾವೇ ಬರ್ಕೊಡ್ತಾ ಇದ್ರಿ. ಇದು ಹಳೆ ಪತ್ರ ನೋಡು ಬೇಕಾರೆ.
ಎಲ್ಲ ಕೊಡುತ್ತಾ? ಓದಕ್ ಬರ್ತದೇನಮ್ಮ? ಹಾಂ, ಬರ್ತದೆ. ಲೇ, ಯಾರ ಮನೆ ಮುಂದೆ ಬಚ್ಚಲ್ ಗುಣಿ ಬಸಕ್ ಹೋಗಿದ್ದೆ ನೀನು? ಆ, ಯಾರ ಮನೆ ಮುಂದೆ ಬಸಕ್ ಹೋಗಿದ್ದೆ?
ಹಾಂ, ಯಾರ ಮನೆ ಮುಂದೆ ಇಲ್ಲ.
ಮತ್ತೆ ಯಾಕ ನಿಮ್ಮ ಅಮ್ಮ ನಿನ್ ಕಟ್ಟಾಕ್ಬಿಟ್ಟವಳೆ?
ಬೈಲ್ ಬೈಲೆ ಬೈಲೆ.
ಏನು?
ಸುಶೀಲಿ ಸುಶೀಲಿ ಹೆಂಗಳೆ, ಚೆನ್ನಾಗಳ?
ಓ, ಹಂಗಾದ್ರೆ ಸುಶೀಲಿ ಅವ್ರ ಮನೆ ಮುಂದೆ ಬಸ್ರು ಗುಳಿ ಬಸಕ್ಕ ಹೋಗಿರೋದು ನೀನು?
ಸುಶೀಲಿನ ಕೇಳಿದ್ನಿ ಅಂತೇಳು.
ಏನಾದು? ಅದೇ ನಮ್ಮೂರಾಗ ಅವಳಲ್ಲ ಪಾಪನ ಮಗಳು ಸುಶೀಲೆ, ಅವಳನ್ನ ಕೇಳಿದ್ನಿ ಅಂತೇಳು ಅಂತ ಹೇಳ್ತಾವ ನಿನ್ನ ಮಗನ.
ಥೋ, ಇವನು ಯಾವ ನೀನ?
ಅವ್ನಿಗೆ ಬೆಳಗ್ಗೆಯಿಂದ ಕೊಡಬಾರ್ದು ಕೆಲಸ ಕೊಡ್ತಾ ಇದ್ದೀನಿ, ಆದರೂ ಅವನ್ಗ ಮೈ ಸುರುಕಂತ ಇಲ್ಲ. ಕೊಡ್ತೀನಿ ಕೊಡ್ತೀನಿ. ಕಾಲುಗಳ ಮೇಲೆ ಕಟ್ಟೆ ಕೆಳಗೆ ಹಸಿಮೆಣ್ಸಿನ್ಕಾಯಿ ಹೊಗೆ ಹಾಕಿದ್ರೆ ಆವಾಗ ತಿಳಿತದೆ. ಓ, ಹಸಿಮೆಣ್ಸಿನ್ಕಾಯಿ ಘಾಟ್ ಕಮ್ಮಿ ಬರೋದು, ಒಣಮೆಣ್ಸಿನ್ಕಾಯಿ ಹಾಕಮ್ಮ ಬಡ್ಡಿ ಬಂಗಾರಮ್ಮ. ಯಾವುದೋ ಒಂದು ಮೆಣಸಿನ್ಕಾಯಿ ಹಾಕ್ತೀನಿರಾ?
ಸರಿಗ ಅದೇನಮ್ಮ?
ನೋಡ್ತಾ ಇದ್ದೀನಿ ನೋಡ್ತಾ ಇದ್ದೀನಿ. ಅದೇ ಅಷ್ಟೊತ್ತು ನೋಡ್ತಾ ಇದ್ದೀಯಮ್ಮ?
ಲೈ ಲೈ.
ಏನಾ ನಿಂದ್ಗೋಳು? ಕಂಬಕ್ಕೆ ಕಟ್ಟಾಕಿದ್ರು ನೀನು ಇರಲ್ಲ.
ಬೈಲ್ ಬೈಲ್, ಇನ್ನ ಹತ್ರಕ್ಕೆ ಬಾ.
ಏನಿಲ್ಲ.
ನಮ್ಮದು ತೆಂಗಿನ ತೋಟ ಒಂದು 6 ಎಕರೆ ಇದೆ. ಹಾಂ, ಆ ತೋಟದ ಹತ್ರಕ್ಕೆ ಹೋಗಿ ಎಳ್ನೀರು ಇಳಿಸ್ಕೊಂಡು ಮಾರ್ಕೊಂಡು ಕಾಸು ಸುಶೀಲಿ ಹತ್ರನೇ ಇಟ್ಕೊಬೇಕು ಅಂತೇಳು. ಹೇಳ್ತೀಯಾ?
ಹ್ಞೂ ಹೇಳ್ತೀನಿ ಬಿಡು. ಹ್ಞೂ, ಎಳ್ನೀರೆಲ್ಲ ಇಳಿಸ್ಕೊಂಡು ಮಾರ್ಬಿಟ್ಟು ಸುಶೀಲಿ ಹತ್ರನೇ ಇಕ್ಕೊಬೇಕಂತ ಕಾಸುಗಳು.
ಹ್ಞೂ, ಹಂಗೇಳು. ಪಾಪ ಸುಶೀಲಿಗೆ ಆ ಕಷ್ಟ ಜಾಸ್ತಿ. ಹ್ಞೂ, ನಾನು ಸಹಾಯ ಮಾಡೋಣ ಅಂದರೆ ಯಾರೋ ಹೇಳ್ಬಿಟ್ಟವ್ರೆ, ನಮ್ಮ ಅಮ್ಮನ ಕರ್ಕೊಂಬಂದು ಇಲ್ಲಿ ಕಟ್ಟಾಕ್ಬಿಟ್ಟವಳು ನನ್ನ.
ಅಯ್ಯೋ ಪಾಪ, ಹೋಗ್ಲಿ ಬಿಡು. ನಿನ್ನ ಜಾಗದಾಗ ನಿಂತ್ಕೊಂಡು ನಾನೇ ಸಹಾಯ ಮಾಡ್ತೀನಿ.
ಲೇ, ನನ್ನ ಜಾಗ ನಿಂತ್ಕೊಂಡು ನೀನೇ ಸಹಾಯ ಮಾಡಬೇಡ, ಹೇಳು ಅಷ್ಟೇ.
ಪರವಾಗಿಲ್ಲ ಬಿಡ್ಲೆ, ನಿನ್ನ ಜಾಗದಾಗ ನಿಂತ್ಕೊಂಡು ನಾನೇ ಸಹಾಯ ಮಾಡ್ತೀನಿ.
ಹಾ, ಇವನು ಯಾವ ನೀನು? ಲೇ, ಹಂಗೆಲ್ಲ ಮಾಡ್ಕೊಡ್ದಾ?
ಲೇ, ನಿನ್ನ ಜಾಗದಾಗ ನಿಂತ್ಕೊಂಡು ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ತಿರ್ಗಾ ನಾನು ಕೇಳ್ತಾ ಇದ್ದೀನಿ ಹಂಗೆಲ್ಲ ಮಾಡ್ಕೊಡ್ತು ಅಂತ. ಹಾಂ,
ಏನೋ ಒಂದು ಮಾಡಿ ಸಾಯಿ.
ಮೊಬೈಲ್ ನಿಂತ್ಕ. ಈ ಅಮ್ಮನ ದಿವಸ ನಿಂತ್ಕೊಂಡು ನೋಡ್ತಾವಳ ತಿರುಗಿ ತಿರುಗಿ. ಹ್ಞೂ, ಎಲ್ಲ ಸರಿಗದೆ ಶಾನ್ಭೋಗ್ರೆ. ನಾನು ಇವಾಗ ಹೇಳ್ತಾ ಇದ್ದೀನಿ, 10 ಲಕ್ಷ ರೂಪಾಯಿಗ ಬಡ್ಡಿ ಕೊಡ್ತಾ ಇರಬೇಕು. ನೀವು ಗಂಟು ಕೊಡೋವರ್ಗು ತಿಂಗಳು ತಿಂಗಳು ಬಡ್ಡಿ ಕರೆಕ್ಟಾಗಿ ಬಂದ್ಬಿಡ್ಬೇಕು.
ಹ್ಞೂ ಆಯ್ತಮ್ಮ ಆಯ್ತಮ್ಮ.
ಇವಾಗ ನಾನು ಕೊಡಿಲ್ಲ ಅಂತಂದ್ರೆ ನಾನು ನಿಮ್ಮ ಮನೆ ಹತ್ರಕ್ಕೆ ಬಂದು ಕೂತಿರ್ಲಿಕ್ಕೆ ಬಿಡದೆ.
ಆಯ್ತಾಯ್ತು, ಇಲ್ಲ ಇಲ್ಲ, ನೀವು ಅಲ್ಲಿಗೆ ಬರೋ ಗಂಟ ನಾವು ಇಕ್ಕಣಲ್ಲ, ಆ ಕೆಲಸ ಇಕ್ಕಣಲ್ಲ. ನೀವು ಬಡ್ಡಿ ದುಡ್ಡು ನಿಮ್ಗೆ ಕರೆಕ್ಟಾಗಿ ಸೇರ್ತಾ ಇರ್ತದೆ ತಿಂಗಳು ತಿಂಗಳು.
ವ್ಯವಹಾರ ಇವಾಗ ಹೆಂಗೆ ಮಾಡಿದ್ರು ಹಂಗೆ ಕರೆಕ್ಟಾಗಿ ಇರಬೇಕಪ್ಪ. ವ್ಯವಹಾರ ಕೆಡ್ಸ್ಕೊಂಡ್ರೆ ನಾನು ಸುಮ್ಮನೆ ಇರೋಳಲ್ಲ. ನಾನು ಬಡ್ಡಿ ವ್ಯವಹಾರದಾಗಂತೂ ಯಾರನ್ನೂ ಮುಲಾಜಿಕ್ಕಲ್ಲ. ಈಸ್ಕೊಂಡು ಹೋಗೋವಾಗ ಚೆನ್ನಾಗಿ ಹೇಳ್ತೀರಾ, ಅಮ್ಮ ಅಕ್ಕ ಕೊಟ್ರಿ ನಮ್ಮ ಕಷ್ಟ ಅಂತ. ಕೊಡೋ ಹೊತ್ನಾಗ ನಾಟಕಗಳು ಆಡ್ಬಿಡ್ತೀರಾ. ಅಯ್ಯ ಹಂಗೇನಿಲ್ಲ ಅಮ್ಮ, ನಮ್ದೇ ನಾಟಕ ಕಂಪ್ನಿ ಏನಿಲ್ಲ, ನಾಟಕ ಏನು ಆಡಲ್ಲ.
ಇಲ್ಲಮ್ಮ, ಇಲ್ಲ ಇಲ್ಲ, ನೀನು ಹೆಂಗೆ ಕೊಟ್ಟಿದ್ದೋ ಹಂಗೆ ತಂದು ಕೊಡ್ತೀರಿ.
ಲೈ ಬರ ಇಲ್ಲೇ. ಲೈ.
ಹಾಂ, ಏನು ಒಂದು ರೋದ್ನೆ ಲೇ, ಏನಾ?
ಇನ್ನ ಹತ್ರಕ್ಕೆ ಬರ. ಲೈ, ಸುಶೀಲಿ ಅವ್ರ ಯಜಮಾನ ಅವ್ರ ಮನೆಗೆ ಅವನ?
ಅದೇ ನಂಗೆ ತಿಳಿದೆ, ನಾವು ಅವ್ರ ಮನೆ ಕಡೆ ಹೋಗಲ್ಲ. ಯಾಕ?
ಅವ್ರ ಮನೆಗೆ ಅವನೇ ಇಲ್ಲ ನೋಡ್ಬೇಕಾಗಿತ್ತೆ.
ಇವಾಗ ಬಿಡುವಿಲ್ಲ ನಂಕ, ನಾನು ನಮ್ಮ ಅಪ್ಪನ ಜೊತೆಗೆ ಬಂದಿದ್ದೀನಿ, ಬೇಕಾದ್ರೆ ನೋಡ್ಕೊಂಬಂದು ಹೇಳ್ತೀನಿ ಬಿಡುವ.
ಹ್ಞೂ ಆಯಿತು, ಮರಿತೀರ ನೋಡ್ಕೊಂಬಂತೇಳು. ಎಳ್ನೀರು ಇಳ್ಸ್ಕೊಂಡ ಹಾಂ ಮಾರಾಕು ಅಂತೇಳು ಸುಶೀಲಿಕ. ಆಮೇಲೆ ಅವ್ರ ಯಜಮಾನ್ ಮನೆಗೆ ಅವನೇ ಇಲ್ಲ ನೋಡು.
ಓ ನೋಡ್ತೀನಿ ನೋಡ್ತೀನಿ. ಶಾನ್ ಬಗ್ರೆ, ನಮ್ದೊಂದು ಒಂದು 5-6 ಎಕರೆ ತೆಂಗಿನ ತೋಪದೆ, ಅದನ್ನು ಯಾರೋ ನಾವು ನಿಮ್ಮೂರಾಗ ತಕೊಂತಾರೇನೋ ಅಂತ ಕೇಳಬೇಕಾಗಿತ್ತಲ್ಲ. ನಮಗೆ ಬೇಕಾಗಿಲ್ಲ, ನಮ್ಮೂರ್ ಕಾಲ್ಗ ದೂರ ಜಾಸ್ತಿ, ನೋಡ್ಕೊಳೋರಿಲ್ಲ.
ಆಯ್ತಮ್ಮ, ಆಯ್ತಾಯ್ತು, ಯಾರನ್ನ ಕೇಳ್ತೀನಿ, ತಗೊಳಂಗಿದ್ರೆ ಅವ್ರನ್ನ ಕಳಿಸ್ತೀನಿ.
ಹ್ಞೂ ಸರಿ ಆಯಿತು. ಮರೀದಿರ ಇದೊಂದು ಉಪಕಾರ ಮಾಡ್ಕೊಟ್ಬಿಡ್ರಿ. ಹ್ಞೂ, ನಿಮ್ಗೆ 10 ಲಕ್ಷ ಬಡ್ಡಿ ಕೊಟ್ಟಿದ್ಕನ ಸಾರ್ಥಕ ಆಗ್ತದೆ. ನಾವೇ ತಗೊಂತೀರಿ ಬಿಡಮ್ಮ. ಮಾವು
ಲೇ ಶಿಕ್ಕೋನೆ ಕಲ್ದಿರೀರಾ?
ಮಾವು ಎಷ್ಟು ಎಕರೆ ಅದಮ್ಮ? ಹಾಂ, ಎಷ್ಟು ಬೆಲೆ ಬಾಳ್ತದೆ? ನಾವೇ ತಗೊಂತೀರಿ ಬಿಡು. 10 ಲಕ್ಷಕ್ಕೆ ನನ್ನ ಹತ್ರಕ್ಕೆ ಬಡ್ಡಿಗೆ ಬಂದಿದ್ದೀರಿ, ಇನ್ನು ನೀವು ತಗೊಂತೀರಾ? ನಿಮ್ಮ ಮಕ್ಕಳು ನೋಡು. ಮಾವು ನಿಂಗೆ ಯಾಕ ಅದನ್ನ ತಗೊಳ್ಳೋ ಜವಾಬ್ದಾರಿ ನಮ್ಮದು.
ಶಾನ್ಭೋಗ್ರೆ, ಯಾರ್ಕನ ಹೇಳ್ತೀರಾ?
ಹ್ಞೂ, ಹೇಳ್ತೀನಮ್ಮ, ಹೇಳ್ತೀನಿ.
ಸರಿ, ಈ ಪೇಪರ್ ನನ್ನ ಹತ್ರ ಇರ್ತದೆ, ನೀವು ದುಡ್ಡು ಕೊಟ್ಟ ಮೇಲೆ ಎತ್ಕೊಂಡೋಗಿರಂತೆ. ಇಲ್ಲಿ ಕೊಡಮ್ಮ, ನಮ್ಗೆ ನಮ್ಗೆ ಕೊಟ್ಬಿಡು ಪೇಪರ್. ಇವಾಗ ಓದಿದ್ಯಲ್ಲ, ಓದಿರೋದೆಲ್ಲ ನಿನ್ನ ತಲೆಗೆ ಇರ್ತದಲ್ಲ, ಕೊಡು ಪೇಪರು.
ಲೇ ಚಿಕ್ಕೋನೆ, ಕಲ್ದಿಲ್ಲ.
ಓ, ಅಯ್ಯಮ್ಮನ ಓದಿರೋದೆಲ್ಲ ತಲೆಗೆ ಇಟ್ಕೊಂಡಿರ್ತಾಳೆ, ಕ್ಯಾಪ್ಕ ಕಲ್ದಿರು ಪೇಪರ್. ಇನ್ನೇನ್ಕ ಅವ್ರ ಮನೆಗಿರೋದು, ನಮ್ಮ ಮನೆಗೆ ಇಟ್ಕೊಂಡ್ಲೆ. ಹಾಂ, ಪೇಪರು ಕೊಟ್ಬಿಡ್ತೀನಿ, ದುಡ್ಡು ಕೊಟ್ಬಿಡ್ತೀನಿ ನೋಡು. ಹಂಗೆ ಮಾಡು, ಹಂಗೆ ಮಾಡು.
ಅಯ್ಯೋ, ಅವ್ನು ತಿಳಿಯಲ್ಲ ಹೇಳಮ್ಮ. ಹ್ಞೂ, ಲೊಡಬಡ ಅಂತ ಮಾತಾಡ್ತಾ ಇರ್ತಾನೆ.
ಸರಿ ರೀ, ಕಾಸುಗಳು ಎತ್ಕೊಂಬರ್ತೀನಿ.
ಲೈ ಲೈ.
ಅಯ್ಯೋ ಇವನಪ್ಪ ಸ್ಕೂಲ. ಲೈ, ಏನ ನೀನು ರೋದ್ನೆ?
ಲೈ, ಸುಶೀಲ್ ಅವ್ರ ಅಪ್ಪನಿಲ್ಲ, ಮನೆ ಒಳಗೆ ಮಲ್ಕೊಂತವನ, ಮನೆಯಿಂದ ಈಚೆ ಮಲ್ಕೊಂತವನ?
ಶಾನ್ ಬಗ್ರೆ, ಇಲ್ಲಿಗೆ ಬಂದ್ಬಿಟ್ರೆ. ಇಲ್ಲೇ ಒಂದು ಬ್ಯಾಗ್ ಅದ, ಬ್ಯಾಗ್ ಹಾಕ್ಕೊಡ್ತೀನಿ ಕಾಸು. ಇನ್ನು ಅಲ್ಲಿ ಯಾಕ?
ಹ್ಞೂ ಸರಮ್ಮ, ಹಂಗೆ ಮಾಡಮ್ಮ.
ಹೇಳ.
ಲೇ ವಾ, ಕೋಲ್ ಎತ್ಕೊಂಬಂದು ತಲೆಗೆ ಒಯ್ದ್ಬಿಡ್ತೀನಿ ನೋಡ್ಕ. ನಾನು ಹೇಳಿಲ್ಲ ಅವ್ರ ಮನೆ ಕಡೆ ನಾವು ಹೋಗಲ್ಲ ಅಂತ, ನಂಗೇನು ತಿಳಿದಂತ?
ಲೇ, ನೋಡ್ಕೊಂಬಂದು ಹೇಳ್ತೀಯ ನನಕ?
ನೋಡ ನೀನು. ಹ್ಞೂ, ಟೈಮ್ ಇದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ಇಲ್ಲ. ಶಾನ್ ಬಗ್ರೆ, ನೋಡ್ಕೊಳ್ರಿ ಕರೆಕ್ಟಾಗಿ ಅದೇನಾ?
ಹ್ಞೂ, ನೋಡ್ತಾ ಇದ್ದೀನಮ್ಮ.
ನಾನು ಇವಾಗ ಹೇಳ್ತೀನಿ ಶಾನ್ ಬಗ್ರೆ, ತಿಂಗಳು ಬಡ್ಡಿ ಕರೆಕ್ಟಾಗಿ ಕೊಟ್ಬಿಡ್ಬೇಕು. ಇಲ್ಲ ಅಂತಂದ್ರೆ ನಾನು ಮನೆ ಹತ್ರಕ್ಕೆ ಬಂದು ಗಲಾಟೆ ಮಾಡ್ತೀನಿ ಅಷ್ಟೇನ. ಊರೆಲ್ಲ ನಿಂತು ನೋಡಬೇಕು.
ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲಮ್ಮ.
ಲೈ ಲೈ.
ಅಯ್ಯೋ, ನಿನ್ನ ನಂಗೆ ಬಾಯಿ ಕೆಟ್ಟ ಮಾತಿಗೆ ಬಂದ್ಬಿಡ್ತಾನೆ ನೋಡಿ. ಏನ ಒಂದಕ್ಕಿಂತ ಕೇಳಂಗಿದ್ರೆ ಎಲ್ಲ ಕೇಳ್ಬಿಡು. ಶು ಶು ಅಂತಾನೆ. ತೆಗೆದು ಕೊಡ್ತೀನಿ ನೋಡ್ಕ ಈ ಕಡೆಯಿಂದ.
ಏ, ಗ್ಯಾಪ್ಕನೇ ಬರ್ತಾ ಇಲ್ಲ, ನೀನು ಹತ್ತೋದಾಗ ಗ್ಯಾಪ್ಕ ಬರ್ತದೆ, ಏನು ಮಾಡೋದ?
ಬಿರಿ ಬಿರಿ ಗ್ಯಾಪ ಮಾಡ್ಕೊಂಡು ಬೊಗಳು. ನನ್ನ ಹತ್ರ ಇನ್ನೊಂದು ಬುದ್ಧಿ ಅದೇ ಶಾನ್ ಬಗ್ರೆ.
ಏನು ಹೇಳಮ್ಮ?
ನನ್ನ ಹತ್ರ ಬಡ್ಡಿ ವ್ಯವಹಾರ ಮಾಡಿದ್ಮೇಲೆ ಬೇರೆಯವ್ರ ಹತ್ರ ಮಾಡಂಗಿಲ್ಲ. ನೀವೇನೇ ಕಷ್ಟ ಬಂದರೂ ನನ್ನ ಹತ್ರ ಬಡ್ಡಿಗೆ ದುಡ್ಡು ಇಸ್ಕೊಂಡು ಹೋಗ್ಬೇಕು. ನನಗೆ ತಿಳಿದಿರ ಬೇರೆಯವ್ರ ಹತ್ರ ಬಡ್ಡಿ ವ್ಯವಹಾರ ಎಲ್ಲ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ಹ್ಞೂ, ಸಾಯ ಗಂಟೆ ನಿನ್ನ ಹತ್ರ ಬಡ್ಡಿ ಇಸ್ಕೊಂಡು ಇಲ್ಲೇ ಇದ್ದೋಗ್ಬಿಡ್ತೀರಿ ಬಿಡು. ಹೆಂಗೆ ಹೇಳ್ತಾಳೆ ನೋಡಂಗೆ, ಅಪ್ಪನಾಕಿ ಜಾಲ್ದ ಮರ ಅಂತ ನಿನ್ನ ಹತ್ರ ಇಸ್ಕೊಂಡಿರ್ಬೇಕಂತೆ.
ಲೇ ಸಿಕ್ಕುನೆ, ಸುಮ್ಮನೆ ಇರೋ, ಇದು ನಮ್ಮನೆ ಅಲ್ಲ.
ಸರಿ ಶಾನ್ಭೋಗ್ರೆ. ಹ್ಞೂ, ಯಾರೋ ನಮ್ಮ ತೆಂಗಿನ ತೋಪ್ ತಗೊಂಡಂಗಿದ್ರೆ ಕೇಳ್ರಿ.
ಆಯ್ತಮ್ಮ, ಆಯ್ತಾಯ್ತು, ಓಡ್ ಬರ್ತೀರಮ್ಮ.
ಹ್ಞೂ, ದೇವ್ರು ಒಳ್ಳೇದು ಮಾಡಿ, ಓಡ್ ಬರ್ರಿ. ತಿರ್ಗಾ ನಾನು ದುಡ್ಡು ಬೇಕಂದ್ರೆ ನಮ್ಮನ್ಕೆ ಬರ್ರಿ.
ಹ್ಞೂ, ಬರ್ತೀರಿ ಬರ್ತೀರಿ, ಬರ.
ಲೈ, ಬರ ಇಲ್ಲೇ, ಬಾ ಇಲ್ಲೇ.
ಗಾಡಿ ತಂದು ಮ್ಯಾಲೆ ಹಚ್ಬಿಡ್ತೀನಿ ನೋಡ್ಕ. ಮುಂದುವರಿಯುವುದು.